ಛೇ, ನನ್ನ ಲೈಫಲ್ಲಿ ಇಂಥವ್ರಿಗೆಲ್ಲ ಫೋನ್ ಮಾಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ. ಎಂಥ ಪರಿಸ್ಥಿತಿಗೆ ತಂದ್ಬಿಟ್ಟ ನನ್ನ ಮಗ ನನಗೇನೆ.
ಓ ಅತ್ತೆ, ಬೀಗ್ರು ಫೋನ್ ಮಾಡ್ತಾರೆ.
ಮಾತಾಡ್ಲೇ, ಅದೇನು ಕೇಳು.
ಹಲೋ.
ಹಲೋ.
ಹ್ಞೂ, ಹೇಳಿ ಬಿಟ್ಟಮ್ಮ, ಚೆನ್ನಾಗಿದ್ದೀರಾ?
ಓ, ಇವ್ರ ಕೈಲೆಲ್ಲ ಹಂಗೆಲ್ಲ ಅನ್ಸ್ಕೋಬೇಕಾ? ಹಾಂ ಹಾಂ.
ಎಲ್ಲ ಚೆನ್ನಾಗಿದ್ದೀರಾ? ನಾಷ್ಟ ಮಾಡಿದ್ರಾ?
ಹಾಂ ಹಾಂ.
ಹೇಳಿ, ಏನ್ ಸಮಾಚಾರ?
ಅದು ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಆಗಿದೆ, ಮುಂದಿನ ವಾರನೇ.
ಓ, ಹೌದಾ? ಸರಿ ಸರಿ, ಹೆಂಗೋ ಒಳ್ಳೆ ಸುದ್ದಿ ಹೇಳಿದ್ರಿ ಬಿಡಿ.
ಹಾಂ, ಅದನ್ನ ಹೇಳಕ್ಕೆ ಅಂತ ಫೋನ್ ಮಾಡಿದ್ದು. ಆಮೇಲೆ ಎಂಗೇಜ್ಮೆಂಟ್ಗೂ ಮುಂಚೆ ನಮ್ಮ ಮನೆಗೆ ಬಂದು ಹೋಗಿ ಒಂದ್ಸಲ. ನಾಳೆನೇ ಬನ್ನಿ ಎಲ್ಲರೂ, ಮನೆ ನೋಡ್ಕೊಂಡು ಹೋಗಿ.
ಓ, ಹಂಗಾ? ಸರಿ ಸರಿ, ಆಯ್ತು.
ಸರಿ, ಇಡ್ತೀನಿ, ಬನ್ನಿ ನಾಳೆ ಎಲ್ಲ.
ಹ್ಞೂ, ಸರಿ ಸರಿ. ಏನ್ ಮಾಡ್ತಿದ್ದೀರಿ ಎಲ್ಲ?
ಎಲ್ಲ ಹೇಳ್ಬೇಕು ಇವ್ರಿಗೆ.
ಹ್ಞೂ, ಕಟ್ಟೆ ಮಾಡಿದ್ರು.
ಏನ್ಲೇ, ಏನಂತೆ?
ಅದೇ ಅದೇ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿವಿ ಅಂತ ಹೇಳಿದ್ರು.
ಡೇಟ್ ಹೇಳಿದ್ರಾ?
ಹ್ಞೂ, ಹೇಳಿದ್ರು, ಮುಂದಿನ ವಾರನೇ.
ಓ, ಹೆಂಗೋ ಬಿಡು. ಇನ್ನೇನಾರು ಅಂತಿದ್ರಾ?
ಹ್ಞೂ, ಎಂಗೇಜ್ಮೆಂಟ್ಗೂ ಮುಂಚೆ ಬನ್ನಿ ಒಂದ್ಸಲ ನಾಳೆ ನಮ್ಮ ಮನೆಗೆ, ಎಲ್ಲ ನೋಡ್ಕೋಗ್ರಿ ಅಂದ್ರು. ಹೋಗೋದ ನಾಳೆಗೆಯಾ?
ಹ್ಞೂ, ಹೋದ್ರಾಯ್ತು ಬಿಡು. ಮುಂದಿನ ವಾರನೇ ಅಂದರೆ ಎಂಗೇಜ್ಮೆಂಟು, ನಾಳೆನೇ ಹೋಗೋದು ಬಿಡು.
ಹ್ಞೂ, ಯಾರ್ಯಾರು ಹೋಗೋದು, ಎಷ್ಟು ಜನ ಹೋಗೋದತ್ತೆ?
ಅಯ್ಯೋ, ಎಲ್ರಿ ಏನು ಮಾಡಕ್ಕೆ? ಮೊದಲು ಪರಿಮಳಂಗೆ ಫೋನ್ ಮಾಡು, ಅವ್ರು ಬರ್ಲಿ ಗಂಡ ಹೆಂಡ್ತಿರು.
ಹ್ಞೂ, ಮೊದಲು ಯಾರಿಗೆ ಹೇಳಿದ್ರು ಅವ್ರಿಗೆ ಹೇಳ್ಬೇಕು. ಆಗ್ಲೇ ಹೇಳಿಲ್ಲ ಅಂದ್ಬಿಟ್ಟು ಕುಣಿತಿದ್ನಂತೆ. ಫೋನ್ ಮಾಡಿ ಹೇಳ್ತೀನಿ ಬಿಡಿ, ಬರ್ಲಿ. ನೀವು, ನಾನು, ಮಾವ, ಮಾವನು ಕರ್ಕೋಗದ?
ಅಯ್ಯೋ, ಮಾವೇನು ಮಾಡಕ್ಕೆ? ಬೇಡ, ಇಲ್ಲೇ ಇರಲಿ ಸುಮ್ಮನೆ ಸುಮ್ಮನೆ ಬರೋಕ್ಕಾಯ್ಕಿಲ್ಲ ಅಲ್ಲಿ ಗಂಟ.
ನೀವು, ನಾನು, ನಿಮ್ಮ ಮಗ, ಪರಿಮಳ, ಅವಳ ಗಂಡ ಇಲ್ಲಿ ಕರೇನಾ?
ಹ್ಞೂ, ಕರಿ, ಬಂದು ನೋಡ್ಲಂತೆ ಎಲ್ಲರೂ ಮನೆ.
ಆ ಶಾಂತಿ, ಆ ಮೀನಾಕ್ಷಿ, ಅವರಿಬ್ಬರನ್ನು ಕರಿತೀನಿ ಸುಮ್ನಿರಿ. ಎಲ್ಲರೂ ಬಂದು ನೋಡ್ಲಿ ಸುಮ್ನಿರಿ ಮನೆಯ. ನೋಡು ಅಟ್ಟೆ ಕಳ್ಳಂತೆ ಏನ್ ಕೊಳ್ಚ ಆಡ್ತಾರೆ. ಸರಿ, ಹೇಳ್ಬಿಟ್ಟು ಬರ್ತೀನಿ ತಡೀರಿ ಮತ್ತೆ.
ಹ್ಞೂ, ಹೋಗಾಯ್ತು, ಹೇಳ್ಬಿಟ್ಟು ಬರೋ. ಯಾಕವ ಕರ್ದಿಲ್ಲವ ಅಕ್ಕ?
ಇವತ್ತು ಯಾಕೆ ಕೇಳಿ ಸುಮ್ನಿರು. ಏನು ಹೊಳಿ ಮೈ ಕರ್ಕೋಗಿ ಚಿನ್ನ ಒಡವೆ ಸೀರೆ ಎಲ್ಲ ತಕೊಟ್ಟವನಿ. ಒಸಿ ಎಲ್ಲ ಏನ್ ಎಲ್ಲಾನು ಗುಡ್ಡೆ ಹಾಕಬಿಟ್ಟತ್ಲೆಯ. ಹಂಗೆ ಹಿಂಗೆ ಅಂತ ಒಸಿ ಬಿಲ್ಡಪ್ ತಕತಿದ್ದಿಲ್ಲ. ಪಾಪ ಹತ್ತಿತ್ತು, ಏನ್ ಮಾಡಿ ಎಲ್ಲಾನು ಕೇಳ್ಸ್ಕೊ ಕೂತಿದ್ದೆ ಅತ್ತಾಗೆ. ಹೆಂಗಾರ ಆಗ್ಲಿ, ಒಸಿ ತಕೊಟ್ಟಿಲ್ಲ ಕಣ್ಣಿ.
ವಾ.
ಸುಮ್ನಿರು ಸುಮ್ನಿರು, ತೆಗೆ ಬತ್ತಾವಳೆ. ಓ ಬಾಕ್ಕ, ಇದೇನು ಈ ಕಡೆ? ನಿನ್ ನೋಡಕ್ಕೆ ಬಂದೆ. ಹಾ ಬಾ, ಏನ್ ಸಮಾಚಾರ? ಅದೇ ಕಣವ, ನಾಳೆಗೆ ಪೂಜಾರ್ ಮನೆಗೆ ಹೋಯ್ತವಿ, ಮನೆ ನೋಡ್ಕೊ ಬರದ ಅಂತ ಅದಕ್ಕೆ ನೀನ್ ಕರೆಯದ ಅಂತ ಬಂದೆ. ಅಯ್ಯೋ, ಅದಕ್ಕೆಲ್ಲ ಏನು ಹೋಗ್ ಬಂದ್ರಕ್ಕ. ಏ ಬಾ, ಇನ್ ಯಾರು ಕರ್ದನು? ನೀನ್ ಕರಿತೀನಿ ಇಲ್ಲ ಮೀನಾಕ್ಷಿ ಕರಿತೀನಿ. ಅವಳು ಬತ್ತಳಕನ್ ಬಾ, ಕರಿತೀನಿ. ಏ, ಕೆಲ್ಸಕ್ಕೆ ಹೋಗ್ಬೇಕಿತ್ತು. ಅಯ್ಯೋ, ಈ ಬಿಸ್ಲಲ್ಲಿ ಯಾವ ಕೆಲಸ? ಬಾ, ನಾಳೆಗೆ ಒಂದಿನ ಏನು ಹಾಕಿಲ್ಲ. ಹ್ಞೂ ಆಯ್ತು ಬಿಡಕ್ಕ, ಬರ್ತೀನಿ. ನೀನು ಬವ್ವ, ಕಾವ್ಯ ಬಾ. ಒಬ್ಳೆ ಏನ್ ಮಾಡಿ ಮನೇಲಿ? ಬಾ ನಿಮ್ಮ ಅವನ ಜೊತೆ ಕರ್ಕ ಬವ್ವ ಇವಳುವೆ. ಹ್ಞೂ ಆಯ್ತಾಯ್ತು ಬವ್ವ.
ಹ್ಞೂ ಆಯ್ತು ಆಂಟಿ.
ಹೊತ್ನಂತೆ ರೆಡಿ ಆಗ್ರಿ, ಹೋಗೋದ 9 ಗಂಟೆಗೆಲ್ಲ ಮನೆ ಬಿಡದ. ಹ್ಞೂ ಸರಿ ಆಯ್ತು. ಸರಿ ಕಣವ, ಬರ್ತೀನಿ. ಮೀನಾಕ್ಷಿಗೂ ಹೇಳ್ಬಿಟ್ಟು ಬರ್ತೀನಿ. ಹ್ಞೂ, ಹೋಗಕ್ಕಾಯ್ತು.
ಹ್ಞೂ, ಓದ್ನಂತೆ ರೆಡಿ ಆಗವ, ಹೋಗದ?
ಹ್ಞೂ, ಅಲ್ಲಿಗೆ ಬೇರೆ ಹೋಗು ನಡಿ, ಬೇಡ ಕಣ.
ಏ ಅವ ಆಂಟಿಗೆ ಬರ್ತೀನಂದಲ್ಲವ?
ಇನ್ ಬರಕಿಲ್ಲ ಅಂತ ಹೇಳಕ್ಕದ ಬುಟ್ಟಳ ಅವಳು. ನಡಿ ನಡಿ ಅಂತ ಅದಕ್ಕೆ ಹ್ಞೂ ಅಂದೆ. ಹೋಗ್ಬೋದು ಏನಿಲ್ಲ, ಅವಳು ಏನು ಹುಸಿ ಬಿಂಕಾಡಳ, ಹಂಗೆ ಹಿಂಗೆ ಅಂತ ಏನು ವಾಲಾಡು ಹೊಸ್ಮಗ್ಲ ಆಯ್ತಾಳೆ. ಅದಕ್ಕೆ ಹೋಗೋದ್ ಬೇಡಕನ್, ಸುಮ್ನಿರು.
ಏ ನಡಿಯವ, ಹೋಗಿದ್ ಬರದ.
ಏ, ಏನ್ ಮಾಡಕ್ಕೆ ಮಾಡಕ್ ಕೆಲಸ ಇಲ್ಲ, ನಡಿ.
ಏ ಹೋಗದ ನಡಿಯವ, ಅದೇ ಹೆಂಗಿದ್ದವ್ರ ಮನೆ, ನಾವತ್ತು ಹೋಗಕ್ಕಾದದು? ಹೋಗದ ನಡಿ, ನೋಡ್ಕೊ ಬರದ ಅದೇ ಹೆಂಗಿದ್ದದು ಅಂತ.
ಬೇಡ ಸುಮ್ನಿರು. ಏನು ಹುಸಿ ಬಿಲ್ಡಪ್ ಕೊಟ್ಟಾಳ, ಅದಕ್ಕೆ ಪೋಸ್ ಕೊಡಕ್ಕೆ ಕರೆಯಕ್ ಬಂದಿರ್ದಾಳೆ, ಇನ್ಯಾಕೆ?
ಅಯ್ಯೋ ನೋಡದ ನಡಿ, ಆಯ್ತು. ಅದು ಏನು ಮಾಡೋರು, ಒಳ್ಳೆ ಊಟ ಗೀಟ ಸಿಗ್ತದೆ, ಉಣ್ಕೊ ಬರದ.
ಕೆಲ್ಸಕ್ಕೆ ಹೋಗ್ಬೇಡ, ನಾನು ಏನ್ ತಂದ್ಕೊಟ್ಟಳ ಅವಳು, ನೀನ್ ತಂದ್ಕೊಟ್ಟಿಯೋ?
ಏ ನಡಿಯವ, ನಾಳೆಗೆ ಒಂದಿನ ಏನು ಹಾಕಿಲ್ಲ.
ಸರಿ, ನೋಡಕ್ಕಾಯ್ತದ ನಡಿ.
ಹೇಳ್ಬಿಟ್ಟು ಬಂದೆ ಇಷ್ಟು ಜಲ್ದಿ?
ಹ್ಞೂ, ಹೇಳ್ಬಿಟ್ಟು ಬಂದೆ ಅವ್ರಿಬ್ರಿಗೆ. ಮೀನಾಕ್ಷಿ ಮತ್ತೆ ಶಾಂತಿ ಅವ್ರ ಮಗಳಿಗೆ ಹೇಳ್ಬಿಟ್ಟು ಬಂದೆ ಅಷ್ಟೇ, ಇನ್ನಾರು ಹೇಳಿ.
ಸಾಕು ಬಾ, ಆಯ್ತು, ನಮ್ಮ ಮನೆ ಜನನೇ ಆಯ್ತಾರೆ. ಫೋನ್ ಮಾಡು ಪರಿಮಳಂಗೆ.
ಹ್ಞೂ, ಮಾಡ್ತೀನಿ.
ಮಾಡಿ ಹೇಳ್ಬಿಡು ಈಗಲೇ.
ಎತ್ತುತ್ತಾನೆಲ್ಲ ಫೋನ?
ಮಾಡಿ ಇನ್ನೊಂದ್ಸತಿ.
ಹಲೋ, ಓ, ಏನ್ ಮಾಡ್ತಿದ್ಯವ? ಏನಿಲ್ಲ ಕಣತ್ಕೆ, ಆಯ್ತಾ ನಾಷ್ಟ? ಆಯ್ತು ಕಣವ. ಗಂಡೆಲ್ಲೋಯ್ತು? ಐಕ್ಳು? ಐಕ್ಳು ಇಲ್ಲವೇ, ಅವ್ರು ಇಲ್ಲೆಲ್ಲ ಅಂಗಡಿ ಕಡೆಗೆ ಹೋದ್ರು. ಹ್ಞೂ ಸರಿ ಆಯ್ತು. ಹ್ಞೂ, ಬಂದ್ರವ ನಾಳೆಗೆ ಹುಡ್ಗನ್ ಮನೆ ನೋಡಕ್ ಹೋಯ್ತಾವಿ, ಬನ್ನಿ ನೀನು ನಿನ್ ಗಂಡನುವೆ. ಇವತ್ತೇ ಬಂದ್ಬಿಡಿ ಊರಿಗೆ, ನಾಳೆಗೆಲ್ಲ ಒಟ್ಟಿಗೆ ಹೋಗಕ್ಕಾಯ್ತದೆ. ನಾಳೆಗೆ? ಆಯ್ತು ಬಿಡಿ, ಹೇಳ್ತೀನಿ ಬಂದ್ಮೇಲೆ. ಎಲ್ಲ ಕೊಡು ಇದ್ರೆ ಫೋನ ಹೇಳ್ತೀನಿ, ಆಮೇಲೆ ನನ್ಗೆ ಹೇಳಿಲ್ಲ ಅಂದರು. ಅಯ್ಯೋ ಹೇಳ್ತೀನಿ ಬಿಡಿ, ನಾನೇ ಫೋನ್ ಮಾಡಿದ್ರು ಅಂತ. ಬಂದ್ರವ ಇವತ್ತೇ ಊರಿಗೆ, ನಾಳೆ ಕೊಟ್ಟಿಗೆ ಹೋದ್ರಾಯ್ತು. ಬರ್ಲಿ ತಾಡಿ, ಅದಕ್ಕೆ ಹೇಳ್ತೀನಿ. ನಾಳೆಗೆ ಬರ್ತೀವಿ ಬಿಡಿ, ಅಲ್ಲಿಗೆ ಒಟ್ಟಿಗೆ ಹೋಗೋದ. ಅವ್ರು ಬರ್ಲಿ ಏನಂದರು. ಹ್ಞೂ ಸರಿ ಆಯ್ತು, ಚೆನ್ನಾಗಿದ್ದೀರಾ? ನಿನ್ ಗಂಡ ಬಂದಾಗ ಫೋನ್ ಮಾಡ್ಸು, ಆಯ್ತು ಹೇಳ್ತೀನಿ, ಆಮೇಲೆ ಹೇಳಿಲ್ಲ ಅನ್ಬಿಟ್ಟದು. ಹ್ಞೂ ಸರಿ ಆಯ್ತು ಅದಕ್ಕೆ. ಸರಿ ಕಣವ, ಮಿಸ್ ಮಾಡಬೇಡ ಬನ್ನಿ.
ಹ್ಞೂ ಆಯ್ತು ಅದಕ್ಕೆ.
ಯಾರ್ಲಿ ಫೋನ್ ಮಾಡಿದರು?
ಅದಕ್ಕೆ ಕಣ್ರಿ.
ಓಹ್, ಏನವ ಫೋನ್ ಮಾಡೋರೆ, ಏನಂತೆ?
ಅಯ್ಯೋ, ನಾಳೆಗೆ ಗಂಡನ ಮನೆ ನೋಡಕ್ ಹೋಯ್ತಿದಾರಂತೆ, ಬನ್ನಿ ಹೋಗೋದ ಅಂತ.
ಎಂತೆ ಹೋದರು ಹೋಗು.
ಯಾಕೆ ಹಂಗಂದಿರಿ? ನಡೀರಿ ಹೋಗಿದ್ ಬರೋದ. ಓ ಯಾಕೆ ಹೇಳಿಲ್ವಾ? ಅವತ್ತು ಅಷ್ಟೊಂದು ಬೇಜಾರು ಮಾಡ್ಕೊ ಫೋನ್ ಮಾಡಿತ್ತು, ಹಿಂಗಾಯ್ತು ಅಂತ ಹೇಳಿಲ್ವಾ ನಿಮಗೆ? ಇನ್ನೇನು ಆ ತಾತ್ರದಲ್ಲಿ ಮಾಡೋರೆ ನೀವು. ಸರಿ ಬಿಡಿ.
ಗಂಡನ ಮನೆ ನೋಡಕ್ಕೆಲ್ಲ ಹೋದಾರ? ಹೋದ್ರಾಯ್ತು ಬಿಡು ಎಂಗೇಜ್ಮೆಂಟ್ಗೆ. ಅದಕ್ಕೂ ಇಲ್ಲ ಅಂದ್ರೆ ಮದುವೆ ಹೋಗಿ ದಾರಿ ಹೋದ್ಬಿಟ್ಟು ಬರದ.
ಸಿ ಸಿ ಅದು ಯಾವ ಬುದ್ಧಿ ನಿಮ್ಮದು? ನೀವು ಬರ್ದಾರಿ, ನಾನಂತೂ ಹೋಯ್ತೀನಿ. ಓ ಬ್ಯಾರದು ಯಾರು ಫಂಕ್ಷನ್ಗೂ ಕಳ್ಸಕ್ಕಿಲ್ಲ, ನಮ್ಮ ಮನೆಗಾರು ಹೋಗ್ದಾದ್ರೆ ಇನ್ನೆಂಗೆ?
ನಾನು ಇಲ್ದೇ ಅದು ಹೆಂಗ್ ಹೊಂಟೋದಿ? ಹೋಗು ನೋಡದ. ಇನ್ ಮನೆ ಒಳಗೆ ಸೇರ್ಸಕ್ಕಿಲ್ಲ ಹಂಗೇನಾರು ಹೊಂಟೋದ್ರೆ.
ಯಾಕೆ? ಸರಿ ಬಿಡಿ ನೀವೇ.
ಬೇಡ ಅಂತಲ್ವಾ? ಬೇಡ ಬಿಡು. ಓಹೋ, ಮನೆ ನೋಡಕ್ಕೆಲ್ಲ ಹೋಗ್ಬೇಕಂತೆ, ಹೋದ್ರೆ ಆಯ್ತು ಬಿಡು. ಏನು
ಹೋದ್ರೆ ನೀಗ ಯಾವ ಕೆಲಸ ಇದೆ ಮನೇಲಿ? ನೀವು ಬರ್ದಾರ ಸಿಕ್ಕಿಲ್ಲ, ನಾನು ಹೋಯ್ತೀನಿ ಬಿಡಿ ಊರಿಗೆ. ಇವತ್ತು ಹೋಗಿದ್ದೆ ಐಕ್ಳು ಕರ್ಕೊಂಡು ನಾಳೆ ಒಟ್ಟಿಗೆ ಹೋಯ್ತೀನಂತೆ.
ಬೇಡ ಅಂದ್ರೆ ಒಂದ್ಸಲ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ?
ಅದು ಯಾಕಂಗಾಡಿರೋ, ಎಷ್ಟು ಬೇಜಾರು ಮಾಡ್ಕೊಳಕಿಲ್ಲ ಅವರು.
ಮಾಡಿದ್ರು ಮಾಡ್ಕೊತಾರಂತೆ, ಹೋಗು.
ಥು, ಏನು ಎಲ್ಲೂ ಹೋಗಕ್ಕೆ ನೆಮ್ಮದಿ ಕೊಡಕ್ಕಿಲ್ವಲ್ಲ ನೀವು? ಫೋನ್ ಮಾಡಿ ಹೇಳ್ತೀನಿ ಬಿಡಿ, ಹೋಗ್ಬೇಡ ಅಂತಾವ್ರೆ ಅಂತ.
ಹೇಳ್ಕೊ ಹೋಗು, ನಾನು ಎದ್ರಕೊಬಿಟ್ಟನ.
ಯಪ್ಪ, ಇಂಥ ನನ್ನ ಎಲ್ಲೂ ನೋಡಿಲ್ಲ.
ಜಾಸ್ತಿ ಮಾತಾಡ್ದೆ ಒಳಗೆ ಹೋಗು. ಹೋದಳಂತೆ, ಅವ್ರು ಬಂದಾಗ ಕರೀನಿಲ್ಲ, ಈಗ ಅವ್ರ ಮನೆ ನೋಡಕ್ ಹೋಗ್ಬೇಕಂತೆ. ತಲೆಯಲ್ಲಿ ಬುದ್ಧಿದ್ರೆ ತಾನೇ ನಿನಗೆ.
ಏನಾರು ಮಾಡ್ಕೋಗಿ, ಅವ್ರೇನಾರು ಯಾಕೆ ಬರೀನ ಅಂತ ಕೇಳಿದ್ರೆ ಮಾತ್ರ ನೀವೇ ಹೋಗ್ಬೇಡ ಅಂತದ್ರಿ ಅಂತೀನಿ.
ಹೇಳ್ಕೋಗಾಯ್ತು.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.